ಇವತ್ತು ಮತ್ತೊಂದು ಕಥೆ. ನಿಮಗೆಲ್ಲ ಜಮದಗ್ನಿ ಮಹರ್ಷಿ ಗೊತ್ತಿದೆ. ಅವರು ಪ್ರಚಂಡ ಕೋಪಿಷ್ಟ ಅಂತಾನೆ ಖ್ಯಾತಿ. ನಮ್ಮ ಪರಶುರಾಮ ದೇವರ ತಂದೆಯವರು ಜಮದಗ್ನಿ ಮಹರ್ಷಿಗಳು. ಕತೆ ಹೇಗೆ ಇದೆ ಅಂತಂದ್ರೆ, ಜಮದಗ್ನಿ ಮಹರ್ಷಿಗಳಿಗೆ ಬಿಲ್ವಿದ್ಯೆಯ ಬಗ್ಗೆ ಬಹಳ ಒಂದು ಆಸಕ್ತಿ, ಅವ್ರದ್ದೊಂದು ಹವ್ಯಾಸ ಅದು ಬಿಲ್ವಿದ್ಯೆ. ಅವರು ಅವರ ನಿತ್ಯ ಕರ್ಮ ಅನುಷ್ಠಾನ ಅದೆಲ್ಲ ಆದ ನಂತರ ಒಂದು ಕಡೆ ಹೋಗ್ಬಿಟ್ಟು ಬಿಲ್ಲು ಬಾಣ ಹಿಡ್ಕೊಂಡು ಬಾಣ ಬಿಡೋದು, ಇದು ಅವರ ಹವ್ಯಾಸ. ಬಾಣ ಎಲ್ಲೆಲ್ಲೋ ದೂರ ಬೀಳುತ್ತೆ, ಅದನ್ನೇ ಹೆಕ್ಕೊಂಡು ಬರ್ಲಿಕ್ಕೆ ರೇಣುಕೆ ಅವರ ಪತ್ನಿ ಅವರು ಎಲ್ಲ ಹೆಕ್ಕೊಂಡು ಬರೋದು. ಈ ತರ ನಡೀತಾ ಇರುತ್ತೆ. ಒಂದು ದಿನ ಏನಾಗುತ್ತೆ, ಇವರು ಬಾಣ ಎಲ್ಲ ಬಿಟ್ಟಿದ್ದಾರೆ, ಹೆಕ್ಕೊಂಡು ಬರ್ಲಿಕ್ಕೆ ಹೋಗಿರೋ ರೇಣುಕೆ ಎಷ್ಟೊತ್ತಾದ್ರೂ ಬರೋದಿಲ್ಲ. ಏನಾಯ್ತಪ್ಪ, ತುಂಬಾ ಹೊತ್ತಾಯ್ತಲ್ಲ, ಎಲ್ಲಿ ಹೋದ್ಲು ಅಂತ ಹೇಳಿ ಇವರು ದಿವ್ಯ ದೃಷ್ಟಿಯಿಂದ ನೋಡುವಾಗ ಅವಳು ಈ ಬಿಸಿಲಿನ ಬೇಗೆ ತಡಿಲಿಕ್ಕಾಗದೆ ಅವಳು ಒಂದು ಮರದ ಬುಡದಲ್ಲಿ ಕೂತ್ಕೊಂಡಿರೋದು ಇವರಿಗೆ ಕಾಣಿಸುತ್ತೆ. ಇವರಿಗೆ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನು ಈ ಸೂರ್ಯದೇವ ಈ ನಮೂನೆ ಬಿಸಿಲು ಶಾಖ, ಇದನ್ನ ತಡ್ಕೊಳ್ಳೋದು ಹೆಂಗೆ, ನನ್ನ ಹೆಂಡತಿಗೆ ಎಷ್ಟೊಂದು ಕಷ್ಟ ಆಯ್ತು ಅಂತ ಹೇಳಿಬಿಟ್ಟು ಸೂರ್ಯನಿಗೆ ಬಾಣ ಬಿಡ್ಲಿಕ್ಕೆ ಶುರು ಮಾಡ್ತಾರೆ. ಇದು ತನ್ನ ಹತ್ರ ಬರ್ತಾ ಇರೋ ಬಾಣಗಳನ್ನ ನೋಡ್ಬಿಟ್ಟು ಸೂರ್ಯನಿಗೆ ದಿಗಿಲಾಗುತ್ತೆ. ಅವನಿಗೆ ಗೊತ್ತಾಗುತ್ತೆ, ಮೊದಲೇ ಕೋಪಿಷ್ಟ್ರು, ಇನ್ನೇನಾಗಿದೆಯೋ ಗ್ರಾಚಾರ, ಇನ್ನೇನ್ ಕಾದಿದೆಯೋ ಏನೋ ಅಂತ ಹೇಳ್ಬಿಟ್ಟು ಅವನು ನಾರದರನ್ನ ಸ್ಮರಿಸ್ಕೋತಾನೆ. ನಾರದರು ತಕ್ಷಣ ಸೂರ್ಯದೇವನ ಮುಂದೆ ಪ್ರತ್ಯಕ್ಷ ಆಗ್ತಾರೆ. ಏನು ಅಂತ ಕೇಳುವಾಗ ಈ ತರ ಘಟನೆ ಹೇಳ್ತಾನೆ. ನಾರದರು ನಾನು ಹೋಗಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಜಮದಗ್ನಿ ಮಹರ್ಷಿಗಳ ಮುಂದೆ ಬಂದು, ಮಹರ್ಷಿ ಏನ್ ಮಾಡ್ತಾ ಇದ್ದೀರಾ ತಾವು, ಈ ತರ ಸೂರ್ಯದೇವನ ಮೇಲೆ ಬಾಣ ಬಿಡೋದು ಇದು ಏನ್ ನ್ಯಾಯ, ಪ್ರಕೃತಿಯ ಒಂದು ಸಮತೋಲನ ಹಾಳಾಗಿ ಹೋಗುತ್ತಲ್ಲ ಅಂತ ಹೇಳಿದ್ರೆ, ಅದೆಲ್ಲ ನನ್ಗೆ ಗೊತ್ತಿದೆ, ನನ್ನ ಹೆಂಡತಿ ನೋಡಿ ನಾನು ದಿವ್ಯ ದೃಷ್ಟಿಯಲ್ಲಿ ನೋಡಿದ್ದೀನಿ, ಏನು ಅವಳಿಗೆ ತುಂಬಾ ಸುಸ್ತಾಗ್ಬಿಟ್ಟಿದೆ, ಅವಳಲ್ಲಿ ಕೂತ್ಕೊಂಡಿದ್ದಾಳೆ, ಏನು ಸ್ವಲ್ಪ ಶಾಖ ಕಡಿಮೆ ಮಾಡೋಕ್ಕಾಗೋದಿಲ್ವ, ನನಗೆ ನನ್ನ ಹೆಂಡತಿಗೆ ಇಷ್ಟೊಂದು ಕಷ್ಟ ಕೊಟ್ಟಿರೋನ್ನ ನಾನು ಬಿಡೋದೇ ಇಲ್ಲ ಅಂತ ಹೇಳಿ ಪುನಃ ಇವರು ಬಾಣ ಬಿಡ್ತಾನೆ ಇದ್ದಾರೆ. ಇದು ಸೂರ್ಯದೇವನಿಗೆ ಇದು ಆಗೋದು ಹೋಗೋದಲ್ಲ, ನಾನೇ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವನೇ ಬಂದ್ಬಿಟ್ಟು ನಮ್ಮ ಜಮದಗ್ನಿ ಮಹರ್ಷಿಗಳ ಹತ್ರ ಪ್ರಾರ್ಥನೆ ಮಾಡಿ, ದಯಮಾಡಿ ನನ್ನನ್ನು ಮನ್ಸಿ, ಏನ್ ನನ್ನ ಅಪರಾಧ ಅಂತ ನೀವು ಹೇಳಿದ್ರೆ ನಾನು ಅದಕ್ಕೆ ಏನ್ ಮಾಡೋದು ಅಂತ ನಾನು ಮಾಡ್ತೀನಿ ಅಂತ ಹೇಳ್ಕೊಂಡು ಇವನು ಹೇಳ್ತಾನೆ, ಈ ತರ ನೀನು ಪ್ರಖರವಾಗಿ ಇದ್ ಮಾಡಿದ್ರೆ ನಾವೆಲ್ಲ ಬದುಕೋದು ಹೆಂಗೆ, ನೋಡು ನನ್ನ ಹೆಂಡತಿ ಕಥೆ ನೋಡು ಎಷ್ಟು ಕಷ್ಟ ಆಗಿದೆ. ಅದಕ್ಕೆ ನಾನು ಪ್ರಕೃತಿ ಧರ್ಮ ವಿಧಿ ನಿಯಮದ ಪ್ರಕಾರ ಕೆಲಸ ಮಾಡೋನಲ್ವೇ, ನಾನೇನ್ ಮಾಡೋಕ್ಕಾಗುತ್ತೆ ಹೇಳಿ, ನನ್ನ ಕೆಲಸವನ್ನು ನಾನು ಮಾಡ್ಲೇಬೇಕಲ್ಲ. ಅಲ್ಲ ಈಗ ಈ ಸಮಸ್ಯೆಗೆ ಪರಿಹಾರ ಏನು ಅಂತ ಕೇಳ್ತಾರೆ ಜಮದಗ್ನಿ ಮಹರ್ಷಿಗಳು. ಆಗ ಸೂರ್ಯ ಭಗವಂತ ಹೇಳ್ತಾನೆ, ಸರಿ ನಾನು ನಿಮ್ಗೆ ಒಂದು ಪರಿಹಾರ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಒಂದು ಛತ್ರಿಯನ್ನ ಕೊಡ್ತಾರೆ. ಕೊಟ್ಬಿಟ್ಟು ನೋಡಿ ಇದನ್ನು ಉಪಯೋಗ ಮಾಡ್ಲಿಕ್ಕೆ ಹೇಳಿ. ಓ ಇದು ಚೆನ್ನಾಗಿದೆ, ಛತ್ರಿಯನ್ನು ಸರಿ, ಬಟ್ ಈ ನಿನ್ನ ಶಾಖದಿಂದ ಭೂಮಿ ಕಾದು ಕೆಂಡಾಗುತ್ತಲ್ಲ, ಅದಕ್ಕೇನ್ ಮಾಡೋದು ಅಂತ ಹೇಳುವಾಗ ಅವನು ಪಾದರಕ್ಷೆಗಳನ್ನ ಕೊಡ್ತಾನೆ.
ಅಲ್ಲಿಂದ ಮುಂದೆ ನೋಡಿ ನಮಗೆ ಈ ಭೂಮಿಗೆ ಪಾದರಕ್ಷೆ ಮತ್ತು ಛತ್ರಿ ಬಂತು ಅಂತ ಹೇಳಿ ಒಂದು ಪ್ರತೀತಿ ಇದೆ. ಮತ್ತೆ ಇದರಲ್ಲಿ ಇನ್ನೊಂದು ಬಹಳ ವಿಶೇಷವಾಗಿರುವಂತಹ ಒಂದು ಏನು ಅಂತಂದ್ರೆ, ಪಾದರಕ್ಷೆ ಮತ್ತು ಛತ್ರಿಯನ್ನ ಅನೇಕರು ದಾನವಾಗಿ ಕೊಡ್ತಾರೆ. ಅದು ಕೂಡ ಒಂದು ಶ್ರೇಷ್ಠ ದಾನ ಅಂತ ಹೇಳಿ ಈ ಒಂದು ಘಟನೆಯ ನಂತರ ಇದು ಬೆಳೆದು ಬಂತು ಅಂತನೂ ನಮ್ಮ ಒಂದು ಪುರಾಣ ಹೇಳುತ್ತೆ. ಹೀಗೆ ನೋಡಿ, ಇದೊಂದು ಬಹಳ ಒಂದು ಆಸಕ್ತಿಕರವಾದಂತಹ ಕಥೆ. ಇಂಥ ಅನೇಕ ಕಥೆಗಳು ನಮ್ಮಲ್ಲಿದೆ. ನನ್ನಿಂದ ಸಾಧ್ಯ ಆದಾಗಲೆಲ್ಲ ನಾನು ನಿಮಗೆ ಒಂದೊಂದೇ ಕಥೆಯನ್ನ ಹೇಳ್ತಾ ಇರ್ತೀನಿ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ನಮಸ್ಕಾರ ಗೆಳೆಯರು.